ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು shwetabhat. ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮಗೆ ಬಸಳೆಗೆ ಚಪ್ಪರವನ್ನು ಮಾಡಿಕೊಂಡ್ರೆ ಏ ಯಾವ ರೀತಿಯಾದಂತಹ ಪ್ರಯೋಜನ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ನಾನು tss ಅವರ ಸೂಪರ್ ಮಾರ್ಕೆಟ್ಗೆ, ಯಲ್ಲಾಪುರದಲ್ಲಿರುವಂತಹ tss ಅವರ ಸೂಪರ್ ಮಾರ್ಕೆಟ್ಗೆ ಹೋದಾಗ ಒಂದು ಹಪ್ಪಳ ಮಾಡುವಂತಹ ಅಚ್ಚನ್ನು ತೆಗೆದುಕೊಂಡು ಬಂದಿದ್ದೆ. ಅದರ ಉಪಯೋಗ ಯಾವ ರೀತಿ ಆಯಿತು ಅನ್ನುವಂತಹದ್ದನ್ನು ತೋರಿಸ್ಕೊಡ್ತೀನಿ. ಅದೇ ರೀತಿಯಾಗಿ ನಮ್ಮ ಮನೆಯ ಗುಡ್ಡದಿಂದ sunset ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನದರ ರೀಲ್ಸನ್ನೆಲ್ಲ ಮಾಡಿ ಹಾಕಿದಾಗ ನನಗೆ ಒಂದಷ್ಟು ಜನ ಕೇಳಿದರು ಆ ಜಾಗ ಎಲ್ಲಿದೆ ಅಂತ. ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಕೊನೆಯಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಬಸಳೆಯಲ್ಲಿ ತುಂಬ ವಿಧಗಳಿವೆ. ನೆಲ ಬಸಳೆ ಅಂತ ಕರೀತಾರೆ, ಈ ರೀತಿ ಬಳ್ಳಿ ಬಸಳೆ ಆಗುವಂತಹದ್ದು, ಹಾಗೆ ಗೋಳಿ ಹರುವೆ ಅಂತ ಕರೀತಾರೆ ಅಥವಾ ಗೋಳಿ ಬಸಳೆ ಅಂತ ಕರೀತಾರೆ. ಈ ರೀತಿಯಾಗಿ ಬಸಳೆಯಲ್ಲಿ ಸ್ವಲ್ಪ ಬೇರೆ ಬೇರೆ ರೀತಿಯಾದಂತಹ, ಅಂದರೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಬ ಬೆಳೆಯುವಂತಹ ಬಸಳೆಗಳಿರುತ್ತೆ. ಈ ಬಳ್ಳಿ ಬಸಳೆಯಲ್ಲಿಯೂ ಕೂಡ ಎರಡು ವಿಧಗಳಿರುತ್ತೆ, ಒಂದು ಕೆಂಪು ಬಸಳೆ, ಇನ್ನೊಂದು ಬಿಳಿ ಬಸಳೆ. ನಾವು ಮಾಡ್ಕೊಂಡಿರುವಂತಹದ್ದು ಬಿಳಿ ಬಸಳೆ. ಬಸಳೆಗೆ ತುಂಬ ದಿನದಿಂದ ಚಪ್ಪರವನ್ನು ಮಾಡಬೇಕು ಅಂತ ಒಂದು ಅಂದ್ಕೊಂಡಿದ್ದೆ, ಆದರೆ ಸಾಧ್ಯವಾಗಿರಲಿಲ್ಲ ನನಗೆ, ಬೇರೆ ಬೇರೆ ಕೆಲಸಗಳಿತ್ತು. ಹಾಗಾಗಿ ಇವತ್ತಿನ ದಿನ ಅದಕ್ಕೆ ಒಂದು ಚಪ್ಪರವನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ಬಸಳೆಗೆ ಚಪ್ಪರ ಇಲ್ಲದೆ ಹೋದರೆ ಅದು ಅಷ್ಟು ಬೇಗ ಬೆಳೆಯೋದಿಲ್ಲ. ಸ್ವಲ್ಪ ಎತ್ತರಕ್ಕೆ ಅದು ಹಬ್ಬೋ ಥರ ಚಪ್ಪರವನ್ನು ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಬೆಳೆದುಕೊಳ್ಳುತ್ತೆ. ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ಒಳ್ಳೆಯದು ದೇಹಕ್ಕೆ ಅಲ್ವಾ ಇದು. ಬಸಳೆ ತುಂಬ ತಂಪು. ಹಾಗೆಯೇ ಬಾಯಲ್ಲಿ ಹುಣ್ಣಾದಂತಹ ಸಂದರ್ಭದಲ್ಲಿ ಇದರ ಚಿಗುರನ್ನು ಹಾಗೇ ತಿಂದುಬಿಟ್ರೆ ಬಾಯಲ್ಲಿ ಇರುವಂತಹ ಹುಣ್ಣುಗಳು ಬೇಗ ಕಡಿಮೆ ಆಗುತ್ತೆ. ಹಾಗಾಗಿ ಬಸಳೆಯನ್ನು ಎಲ್ಲರೂ ಕೂಡ ಮಾಡ್ಕೊಳ್ಳುವಂತಹದ್ದು ತುಂಬ ಒಳ್ಳೆಯದು. ಅವ್ರವ್ರ ಮನೆಗಳಲ್ಲಿ ಅಥವಾ ಚಿಕ್ಕ ಪಾಟ್ಗಳಲ್ಲಿ ಕೂಡ ಈ ಬಸಳೆ ಬಳ್ಳಿಗಳನ್ನು ನೆಟ್ಕೋಬಹುದು, ಚೆನ್ನಾಗಿ ಬರುತ್ತೆ ಬಸಳೆ. ನಮ್ಮ ಮನೆಯ ಕೊಟ್ಟಿಗೆ ಹತ್ರ ಇದನ್ನು ಮಾಡ್ಕೊಳ್ತಾ ಇದ್ದೀವಿ. ಕೊಟ್ಟಿಗೆಯ ಹಿಂದೆ ಗೊಬ್ಬರ ಗುಂಡಿ ಹತ್ರನೇ ಇಟ್ಕೊಂಡಿದ್ರೆ ಇದಕ್ಕೆ ಗೊಬ್ಬರ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ಗೊಬ್ಬರ ಗುಂಡಿಯ ಹತ್ರ ಇದ್ದರೆ ಬಸಳೆ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ತಂಪಿನ ಜಾಗ ಬೇಕು, ಹಾಗೆ ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಅನುಕೂಲ ಆಗುತ್ತೆ ನೀರು ಹಾಕೋದಕ್ಕೂ ಅಂತ. ತುಂಬ ಹಿಂದಿನಿಂದ ಇಲ್ಲೇ ಇದೆ ಬಸಳೆ ಬಳ್ಳಿ. ವಾರಕ್ಕೊಮ್ಮೆ ಆದರೂ ಈ ಬಸಳೆಯ ಪದಾರ್ಥಗಳನ್ನು ಮಾಡ್ಕೊಂಡು ತಿನ್ನುವಂತಹದ್ದು ದೇಹದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬಾಯಲ್ಲಿ ಹುಣ್ಣಾದಂತಾಗ ಅಥವಾ ತುಂಬ ಉಷ್ಣವಾದಾಗ ಸ್ವಲ್ಪ ಬೆಣ್ಣೆಗೆ ಬೆಣ್ಣೆಯನ್ನು ಕಾಯಿಸ್ಕೊಂಡು ಆ ಬೆಣ್ಣೆಗೆ ಇದರ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅನ್ನಕ್ಕೆ ಹಾಕಿಕೊಂಡು ಊಟ ಮಾಡಿದ್ರೆ ತುಂಬ ಬೇಗ ಹೊಟ್ಟೆ ಉರಿ ಕಡಿಮೆ ಆಗುತ್ತೆ. ಹಾಗೆ ಉಷ್ಣ ಆಗಿ ಉರಿಮೂತ್ರ ಆಗು ಆದಾಗ ಕೂಡ ಇದರ ಇದೇ ರೀತಿಯಾಗಿ ಅನ್ನಕ್ಕೆ ಮಾಡಿಕೊಂಡು ತಿನ್ನಬಹುದು. ಅದು ಕೂಡ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಒಂದು ಚಪ್ಪರವನ್ನು ಮಾಡಿಕೊಂಡು ಒಂದು ಬಳ್ ಬಸಳೆ ಬಳ್ಳಿಯನ್ನು ಹಬ್ಬಿಸ್ಕೊಳ್ಳಿ, ತುಂಬ ಉಪಯೋಗ ಆಗುತ್ತೆ ಇದರಿಂದ ಅಂತ ಹೇಳ್ತಾ ಇರ್ತೀನಿ.
ಹಾಗೆ ಅಲ್ಲಿಂದ ನನ್ನ ವ್ಲಾಗ್ ಹಪ್ಪಳ ಮಾಡುವಂಥ ಒಂದು ಸಮಯದಲ್ಲಿ ಕಂಟಿನ್ಯೂ ಆಗ್ತಾ ಇದೆ. ಹಲಸಿನಕಾಯಿ ಬೆಳೆದಿತ್ತು, ಹಾಗಾಗಿ ಹಪ್ಪಳ ಮಾಡೋಣ ಅಂತ ಅಂದ್ಕೊಂಡು ನಾನು ಮತ್ತು ನಮ್ಮಮ್ಮ ತುಂಬ ಹಲಸಿನಕಾಯಿ ಕೊಯ್ದಿದ್ವಿ. ಹಪ್ಪಳ ತುಂಬ ಚೆನ್ನಾಗಿ ಬಂತು. ಹಾಗೆ ಇದು tss ಅವರ ಮಾರ್ಕೆಟಿಂದ ತಂದಿರುವಂತಹ ಒಂದು happalada achhu ರೌಂಡಾಗಿದೆ. ಇದರಲ್ಲಿ ಹಪ್ಪಳವನ್ನು ಹೇಗೆ ಮಾಡೋದು ಅಂತಂದರೆ ಈ ರೀತಿಯಾಗಿ ಈ ರೀತಿಯಾಗಿ ಅಚ್ಚನ್ನು ಇಟ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಹಿಟ್ಟು ಹಾಕಿ ಈ ರೀತಿಯಾಗಿ ಒತ್ಕೊಂಡ್ಬಿಟ್ರೆ ಹಪ್ಪಳ ಆಗುತ್ತೆ. ನನಗನ್ಸೋ ಮಟ್ಟಿಗೆ ಇದು ಬಿಗಿನರ್ಸ್ಗೆ ಓಕೆ. ಅಂದರೆ ಹಪ್ಪಳ ರೌಂಡ್ ಶೇಪಲ್ಲಿ ಬರ್ತಾ ಇಲ್ಲ ಅಥವಾ ಯಾವ ಸೈಜಲ್ಲಿ ಹಪ್ಪಳ ಮಾಡುವಂತಹದ್ದು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋರಿಗೆ ಈ ಒಂದು ಅಚ್ಚು ತುಂಬಾ ಸಹ ಸಹಾಯಕಾರಿಯಾಗುತ್ತೆ. ಆದರೆ ಸ್ವಲ್ಪ ಕಾಸ್ಟ್ಲಿ ಅಂತ ಕಾಸ್ಟ್ಲಿ ಆಗುತ್ತೆ ಇದು. ಹಾಗಾಗಿ ನನಗೇನು ಅಷ್ಟು ಯೂಸ್ ಆಗಿಲ್ಲ, ಯಾಕಂದರೆ ನಮಗೆ ಕೈಯಲ್ಲಿ ಹಾಗೆ ಹಪ್ಪಳ ಮಾಡಿ ರೂಢಿ ಇದೆ. ಹಾಗಾಗಿ ಈ ಅಚ್ಚು ಅಷ್ಟೊಂದು ಒಳ್ಳೆಯದಾಗತ್ತೆ ಅಂತ ಏನೂ ಅನಿಸ್ಲಿಲ್ಲ. ಮತ್ತು ಈ ಅಚ್ಚಲ್ಲಿ ಸ್ವಲ್ಪ ದಪ್ಪ ಆಗತ್ತೆ ಹಪ್ಪಳ, ಅಷ್ಟು ತೆಳುವಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಯಾಕಂದರೆ ಪ್ಲಾಸ್ಟಿಕ್ ಮೇಲೆ ಇಟ್ಟು ತುಂಬ ತೆಳುವಾಗಿ ಹಪ್ಪಳವನ್ನು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ಅದು ಒಡೆದು ಬಿಡುತ್ತೆ ಹಪ್ಪಳ, ತುಂಬ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ದಪ್ಪ ಮಾಡ್ಕೋಬೇಕಾಗತ್ತೆ. ಅಲ್ಲದೆ ಇದು ಬಾಳೆ ಎಲೆಯ ಮೇಲೆ ಇಟ್ಟು ಹಪ್ಪಳವನ್ನು ಮಾಡೋದಕ್ಕಾಗೋದಿಲ್ಲ ಈ ಅಚ್ಚಿನಲ್ಲಿ. ಅದಕ್ಕೆ ನನಗೆ ಅಷ್ಟೊಂದು ಯೂಸ್ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಬಾಳೆ ಎಲೆಯಲ್ಲಿ ಮಾಡಿದಂತಹ ಹಪ್ಪಳದ ರುಚಿ ತುಂಬಾ ಚೆನ್ನಾಗಿರುತ್ತೆ ಪ್ಲಾಸ್ಟಿಕ್ ಮೇಲೆ ಮಾಡೋದಕ್ಕಿಂತಲೂ. ಹಾಗಾಗಿ ನಾವು ನಾರ್ಮಲಿಯಾಗಿ ಆಮೇಲೆ ಹಪ್ಪಳವನ್ನು ಬಾಳೆ ಎಲೆಯಲ್ಲೇ ಮಾಡ್ಕೊಂಡ್ವಿ, ಅದೇ ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಯಾರಿಗೆ ಹಪ್ಪಳ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಥವಾ ಹಪ್ಪಳ ಸೈಜಲ್ಲಿ ಬರ್ತಾ ಇಲ್ಲ, ಎಷ್ಟು ದಪ್ಪ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅನ್ನೋರು ಈ ಒಂದು ಅಚ್ಚನ್ನು ಯೂಸ್ ಮಾಡ್ಕೋಬಹುದು. ನಾನು ಇದನ್ನು ತಂದಿದ್ದು tss ಅವರ ಸೂಪರ್ ಮಾರ್ಕೆಟಿಂದ. ಬೇರೆ ಕಡೆಗಳಲ್ಲೂ ಕೂಡ ಈ ಒಂದು ಅಚ್ಚು ಸಿಗುತ್ತೆ, ಅಥವಾ ಮನೆ ಮನೆಯಲ್ಲೇ ಇದನ್ನು ಮಾಡ್ಕೋಬಹುದು. ದೊಡ್ಡದಾಗಿರುವಂತಹ ಒಂದು ಡಬ್ಬಿಯ ಮುಚ್ಚಳ ಏನೋ ಏನಾದರೂ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು, ರೌಂಡಾಗಿರುವಂತಹದ್ದು ಏನಾದರೂ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ಅದರಲ್ಲಿ ಮಾಡ್ಕೋಬಹುದು. ಅಥವಾ ಬೇರೆ ಬೇರೆ ಶೇಪಲ್ಲಿ ಕೂಡ ಹಪ್ಪಳವನ್ನು ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ನಾನು ವ್ಲಾಗನ್ನು ಸಂಜೆಯ sunset ಜೊತೆಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನಗೆ ಸಂಜೆ ಸಮಯಕ್ಕೆ ಪ್ರತಿನಿತ್ಯ ವಾಕಿಂಗ್ ಹೋಗುವಂಥ ಅಭ್ಯಾಸ ಇದೆ. ಸೊ ಇದು ನಾನು ವಾಕ್ ಹೋಗುವಂಥ ಜಾಗ. ದಾರಿಯಲ್ಲಿ ಕಾಡು ಹೂಗಳು ತುಂಬಾ ಆಗುತ್ತೆ. ಅಂದರೆ ಈಗ ಸ್ವಲ್ಪ ಬೇಸಿಗೆ ಮುಗಿತಾ ಬಂದಿರೋದ್ರಿಂದ ಈ ಬೇಸಿಗೆ ಸಮಯದಲ್ಲಿ ಮೊದಲು ಹೂವಾಗ್ತಿದ್ದೆಲ್ಲ ಈಗ ಸ್ವಲ್ಪ ಹಣ್ಣಾಗೋದಕ್ಕೆ ಸ್ಟಾರ್ಟ್ ಆಗಿದೆ. ಕಾಡು ಹೂವಿನ ವಾಸನೆ ತಗೊಳ್ತಾ ಪ್ರತಿನಿತ್ಯ ವಾಕ್ ಮಾಡುವಂತಹದ್ದು ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಂತೂ ಪ್ರತಿನಿತ್ಯ ವಾಕ್ ಮಾಡ್ತೀನಿ, ನೀವು ವಾಕ್ ಮಾಡ್ತೀರಾ ಅಂತ ತಿಳಿಸ್ಕೊಡಿ. ಹಾಗೆ ಇದು ನಮ್ಮ ಮನೆಯಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಅಷ್ಟೇ ದೂರ ಆಗುತ್ತೆ. ಮೇಲೆ ಸ್ವಲ್ಪ ಎತ್ತರದಲ್ಲಿ ಗುಡ್ಡ ಇರೋದ್ರಿಂದ ಅದರ ಅಲ್ಲಿ ಮರಗಳು ಸ್ವಲ್ಪ ಕಡಿಮೆ ಇರೋದ್ರಿಂದ ತುಂಬ ದೂರದ ತನಕನೂ ವ್ಯೂ ಪಾಯಿಂಟ್ ಕಾಣಿಸುತ್ತೆ. ಸಂಜೆ ಸಮಯಕ್ಕೆ ಇಲ್ಲಿ ಕೂತ್ಕೊಂಡ್ರೆ ತುಂಬ ಚೆನ್ನಾಗಿ ಗಾಳಿನೂ ಬೀಸುತ್ತೆ. ಒಳ್ಳೆಯ ಗಾಳಿ ಜೊತೆಗೆ ಒಂದು ಸುಂದರ ಸಂಜೆಯನ್ನು ಇಲ್ಲಿ ಕಳೀತೀನಿ ನಾನು ಪ್ರತಿನಿತ್ಯ.
ನಿಮಗೂ ಕೂಡ ಈ ಒಂದು ಸನ್ಸೆಟ್ಟಿನ ವಿಡಿಯೋ ಇಷ್ಟ ಆಗಬಹುದು ಅಂತ ಇದೆಲ್ಲವನ್ನು ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ನಾನಿಲ್ಲಿ ಸನ್ಸೆಟ್ಟಿನ ವಿಡಿಯೋವನ್ನು ತೋರಿಸ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗಳು ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅನ್ನುವಂತಹದನ್ನು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಲೋಕ ಸಮಸ್ತ ಸುಖಿನೋ ಭವಂತು.